Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗ ನರಪುತ್ರನ ಮಹಿಮೆ ಪ್ರಕಟವಾಗುವುದು, ಆತನಲ್ಲಿ ದೇವರ ಮಹಿಮೆಯು ಪ್ರಕಟವಾಗುವುದು. ದೇವರ ಮಹಿಮೆ ಆತನಲ್ಲಿ ಪ್ರಕಟವಾದರೆ ದೇವರೇ ನರಪುತ್ರನ ಮಹಿಮೆಯನ್ನು ತಮ್ಮಲ್ಲಿ ಪ್ರಕಟಪಡಿಸುವರು, ತಕ್ಷಣವೇ ಪ್ರಕಟಪಡಿಸುವರು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರ ಶಿಷ್ಯರು ಅಪೊಸ್ತಲರೆಂದು ಕರೆಯಲ್ಪಡುವ ಇಸ್ಕರಿಯೋತನ ಯೂದ ಯೇಸುವನ್ನು ಯೇಸುವಿಗೆ ಗುರುದ್ರೋಹ ಮಾಡುವುದು ಮತ್ತು ಸೀಮೋನ ಪೇತ್ರ ಯೇಸುವಿಗೆ ನಾನರಿಯೆ ಎಂದು ಅಲ್ಲಗಳೆಯುವುದನ್ನು ನಾವು ಕಾಣ್ತೇವೆ. ಮತ್ತು ಇಲ್ಲಿ ಯೇಸು ದೇವರ ದೃಷ್ಟಿಯಲ್ಲಿ, ಸ್ವರ್ಗದ ದೃಷ್ಟಿಯಲ್ಲಿ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ನೋವಿನ ಪರಿಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಾರೆ ಎಂಬುದಾಗಿ ನಾವು ಧ್ಯಾನಿಸಬಹುದು. ಪ್ರಿಯರೇ, ಇಂದು ನಮಗೆ ನಮ್ಮ ಸ್ವಂತದವರಿಂದ, ಗೆಳೆಯರಿಂದ, ಕುಟುಂಬದವರಿಂದ, ಸಭೆಯಿಂದ ಕಷ್ಟ, ಸಂಕಟ, ನೋವುಗಳು ಬಂದಾಗ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ? ಹಲವು ಸಲ ಅಥವಾ ಎಲ್ಲ ಸಲ ನಾವು ಯಾರದಾದರೂ ಯಾರಾದರೂ ನಮಗೆ ನೋವು ಕೊಟ್ಟಾಗ ಅಥವಾ ದ್ರೋಹ ಬಗೆದಾಗ, ನಮ್ಮ ವಿರುದ್ಧ ತಪ್ಪು ಹೊರಿಸಿದಾಗ, ಹೆಸರು ಹಾಳು ಮಾಡಿದಾಗ ನಾವು ಅವರ ವಿರುದ್ಧ ದ್ವೇಷ ಸಾಧಿಸುತ್ತೇವೆ. ಮುಯಿಗೆ ಮುಯಿ ತೀರಿಸಲು ನಮ್ಮ ಯೋಚನೆಗಳಲ್ಲಿ, ಕ್ರಿಯೆಗಳಲ್ಲಿ ಅದನ್ನು ತೋರ್ಪಡಿಸುತ್ತೇವೆ. ನಾವು ವೈಯಕ್ತಿಕವಾಗಿ ಡಿಪ್ರೆಸ್ ಆಗಿರ್ತೇವೆ, ಡಿಸ್ಕರೇಜ್ ಆಗಿರ್ತೇವೆ, ನಮ್ಮ ಮೇಲೆ ಯಾಕೆ ಕರುಣೆ ಇಲ್ಲ ಅಂತ ನಾವು ಅಂದ್ಕೊಳ್ತೇವೆ. ಪ್ರಿಯರೇ, ನಾವು ಮನುಷ್ಯ ದೃಷ್ಟಿಯಲ್ಲಿ ಭೌತಿಕ ಮನುಷ್ಯನಂತೆ ಹಲವು ಸಲ ಪ್ರತಿಕ್ರಿಯಿಸ್ತೇವೆ. ಆದರೆ ಇಂದಿನ ವಾಚನದಲ್ಲಿ ನಾವು ಕಾಣ್ತೇವೆ, ಯೇಸು ಕುರಿತಾಗಿ ಧ್ಯಾನಿಸುವಾಗ ಯೇಸು ತನ್ನ ಜೊತೆ ಮೂರುವರೆ ವರ್ಷ ಜೊತೆಗಿದ್ದವರು, ತನ್ನ ಜೊತೆ ನಡೆದಾಡಿದವರು, ಊಟ ಮಾಡಿದವರು, ತಾವೇ ಕರೆದವರು, ಆಪ್ತರು ಎಂದು ಕರೆದವರು, ಯೇಸು ಪ್ರೀತಿ ಅನುಭವಿಸಿದ್ದವರು, ತಮ್ಮ ಬೋಧನೆಗಳನ್ನು ಆಲಿಸಿ ಸೂಚಕ ಕಾರ್ಯಗಳನ್ನು ನೋಡಿ ಅನೇಕ ಸ್ವರ್ಗೀಯ ಗೂಢಾರ್ಥಗಳನ್ನು ಯೇಸುವಿಂದನೇ ಕಲಿತುಕೊಂಡ ತನ್ನ ಸ್ವಂತ ಶಿಷ್ಯರು ಯೂದ ನಲ್ವತ್ ಮೂವತ್ತು ನಾಣ್ಯಗಳಿಗೋಸ್ಕರ ಯೇಸುವನ್ನು ಮಾರಿಬಿಡ್ತಾನೆ. ತಾನು ಯೇಸುವಿಗಾಗಿ ಸಾಯಲು ಸಿದ್ಧನಿದ್ದೇನೆ, ತಾನು ಸರಿ ಇದ್ದೇನೆ ಎಂದು ಹೇಳಿದ ಪೇತ್ರರು ಮೂರು ಬಾರಿ ಯೇಸುವನ್ನು ನಾನರಿಯೇ ಎಂದು ಅಲ್ಲಗಳೆಯುತ್ತಾನೆ. ಪ್ರಿಯರೇ, ಇಲ್ಲಿ ನಾವು ಯೇಸು ಅವರಿಬ್ಬರಿಗೆ ಹೇಗೆ ಪ್ರತಿಕ್ರಿಯಿಸ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಅವರಿಬ್ಬರಿಗೆ ಮಾನಸಾಂತರ ಪಡುವ ಒಂದು ಅವಕಾಶ ಕೊಡ್ತಾರೆ, ಪಾಪಕ್ಕೆ ವಿಮುಖರಾಗುವ ಸಂದರ್ಭ, ಮುನ್ನೆಚ್ಚರಿಕೆ ಅವರು ಕೊಡ್ತಾರೆ. ಆದರೆ ಇಲ್ಲಿ ಯೂದ ಹೊಂಚು ಹಾಕುತ್ತಿರುವ ಆ ಯೂದನಿಗೆ ಆ ಪಾಪ ಹೊಂಚು ಹಾಕ್ತಾ ಇತ್ತು. ಆ ಪಾಪದ ದುರಾಸೆಗೆ ಆತ ಗುಲಾಮನಾದ. ಯೇಸುವಿನ ಈ ಒಂದು ಸಂದಿಗ್ಧ ಪರಿ ಪರಿಸ್ಥಿತಿಯಲ್ಲಿ, ಕಷ್ಟ ನೋವಿನ ಅತೀವ ದುಃಖದ ಆ ಪರಿಸ್ಥಿತಿ ಅನುಭವಿಸುವಾಗಲೂ ಯೇಸು ಏನು ಮಾಡ್ತಾರೆ? ನನ್ನ ಮುಖಾಂತರ ಪಿತನಿಗೆ ಮಹಿಮೆ ಆಗಬೇಕು. ಇದೇ ಆ ಸ್ವರ್ಗದ ರೀತಿಯಲ್ಲಿ ಯೇಸು ಪ್ರತಿಕ್ರಿಯಿಸ್ತಾರೆ. ಯೇಸು ಪ್ರೀತಿಯಿಂದ, ತಾಳ್ಮೆಯಿಂದ ತಂದೆಗೆ ಮಹಿಮೆ ಆಗುವ ರೀತಿಯಲ್ಲಿ ಇಲ್ಲಿ ತಂದೆಯ ಚಿತ್ತ ಏನೆಂದು ಅರಿತುಕೊಂಡು ಆ ರೀತಿಯಲ್ಲಿ ಅವರು ಪ್ರತಿಕ್ರಿಯಿಸುವುದನ್ನು ನಾವು ಕಾಣ್ತೇವೆ. ನನ್ನ ನಿನ್ನ ಪಾಪದ ಬಲಹೀನತೆ, ದುರವಸ್ಥೆಯನ್ನು ಅರಿತ ಯೇಸು ನನಗೆ ನಿನಗೆ ಮಹಿಮೆ ಲಭ್ಯವಾಗುವುದಕ್ಕೋಸ್ಕರ ನನ್ನ ನಿನ್ನ ಪ್ರತಿನಿಧಿಯಾದರು ಯೇಸು. ಇಂದು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸದ ಮೂಲಕ ನಾವು ಹೊಸ ಜನ್ಮ ಪಡೆದಿದ್ದೇವೆ. ಯೇಸು ಯಾವ ರೀತಿಯಲ್ಲಿ ಸ್ವರ್ಗದ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ರು, ನಮಗೂ ಕೂಡ ಇವತ್ತು ಈ ಲೋಕದಲ್ಲಿ ಬರುವ ಯಾವುದೇ ಕುಟುಂಬದಿಂದ, ನೆರೆಯವರಿಂದ, ಸ್ವಂತದವರಿಂದ, ಮಿತ್ರರಿಂದ ಒಂದು ವೇಳೆ ದ್ರೋಹವಾದಾಗ ಅಥವಾ ಅವರು ನಮ್ಮನ್ನು ಅಲ್ಲಗೆಳೆದಾಗ, ಯಾವುದೇ ರೀತಿಯಲ್ಲಿ ನಮಗೆ ನೋಯಿ ನೋವುಂಟು ಮಾಡಿದಾಗ ನಾವು ಏಸು ರೀತಿಯಲ್ಲಿ ಪ್ರತಿಕ್ರಿಯಿಸರ ಆಗೋಣ. ಯಾವ ರೀತಿಯಲ್ಲಿ ಯೇಸು ಪಿತನಾದ ದೇವರಿಗೆ ಮಹಿಮೆಗಾಗಿ, ಪಿತನ ಮಹಿಮೆಗಾಗಿ ಜೀವಿಸಿದರು, ನಮ್ಮೆಲ್ಲರ ಮಾನಸಾಂತರಕ್ಕಾಗಿ ಜೀವಿಸಿದರು, ನಾವು ಕೂಡ ಈ ಸತ್ಯವನ್ನು ಅರಿತು ಆತ್ಮರ ಸಹಾಯದೊಂದಿಗೆ ಜೀವಿಸಿ ಸಾಕ್ಷಿಗಳಾಗೋಣ. ಆಮೇನ್. Praise the Lord.